ಮೊದಲಿಗೆ ಮಾಧ್ಯಮದವರಿಗೆ ಧನ್ಯವಾದಗಳು. ಇವತ್ತು ನಾಮಿನೇಷನ್ ಫೈಲ್ ಮಾಡಿದ್ವಿ. ಬಹುಜನ್ ಸಮಾಜ ಪಾರ್ಟಿ ಮೈಸೂರು ಹಾಗೂ ಕೊಡಗು ಲೋಕಸಭಾ ಅಭ್ಯರ್ಥಿಯಾಗಿ ಇವತ್ತು ನಾಮಿನೇಷನ್ ಫೈಲ್ ಮಾಡಾಗಿದೆ. ಸೊ ಬೆಳಿಗ್ಗೆ ನಾವು ಬಾಬಾ ಸಾಹೇಬ್ರ ಒಂದು ಪುತ್ಥಳಿಗೆ ಹಾರವನ್ನು ಹಾಕಿ, ಅದರ ಮುಖಾಂತರ ಒಡೆಯರ ಪುತ್ಥಳಿಗೂ ಸಹ ಗೌರವ ನಮನವನ್ನು ಸಲ್ಲಿಸಿ, ಅಲ್ಲಿಂದ ನಮ್ಮ ಕಾರ್ಯಕರ್ತರ ಜೊತೆಗೆ ರ್ಯಾಲಿನಲ್ಲಿ ಹೊರಟು ಬೈಕು ಹಾಗೂ ಕಾರುಗಳು ನಮ್ಮ ಶಕ್ತಿ ಅನುಸಾರ, ನಮ್ಮ ಸಂಘಟನೆಯ ಕಾರ್ಯಕರ್ತರ ಇತಿಮಿತಿಗನುಸಾರ ನಮ್ಮ ಬಹಳ ಒಳ್ಳೆ ರೀತಿಯಲ್ಲಿ ಒಂದು ರ್ಯಾಲಿಯನ್ನು ಹೊರಟು ಇಲ್ಲಿ ಬಂದು DC ಆಫೀಸ್ನಲ್ಲಿ ನಾಮಿನೇಷನ್ನ ಫೈಲ್ ಮಾಡಿದ್ವಿ. ಫೈಲ್ ಮಾಡಿ ಕಾರ್ಯಕ್ರಮ ಪ್ರೊಸೀಜರ್ ಎಲ್ಲ ಮುಗಿದಿದೆ.
ಮುಂದಿನ ದಿನಗಳಲ್ಲಿ ಯಾವ ರೀತಿ ಪ್ರಚಾರ ಮಾಡ್ತೀರಿ? ಅಕ್ಕ ಅವರು ಯಾವಾಗ ಬರ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ.
ಮುಂದಿನ ದಿನಗಳಲ್ಲಿ ಪ್ರಚಾರಕ್ಕೆ ನಮ್ಮ ಜಿಲ್ಲಾ ಸಮಿತಿ ಮತ್ತು ಕೊಡಗು ಜಿಲ್ಲಾ ಸಮಿತಿ ಹಾಗೂ ಮೈಸೂರು ಜಿಲ್ಲಾ ಸಮಿತಿ ಅವ್ರದ್ದೇ ಆದ ಪ್ಲಾನ್ ಆಫ್ ಆ್ಯಕ್ಷನ್ನ ರೆಡಿ ಮಾಡಿದ್ದಾರೆ. ಯಾಕಂದರೆ ನಿಮಗೆಲ್ಲ ಗೊತ್ತಿದೆ, ನಾವು ಹಿಂದೆನೂ ಸಹ ಪ್ರೆಸ್ ಮೀಟಲ್ಲಿ ಹೇಳಿದ್ದೆ, ಇದು ಝೀರೋ ಕ್ಯಾಶ್ ಕ್ಯಾಂಪೇನಿಂಗ್ ನಮ್ಮದು. ಯಾಕಂದರೆ ಸಂವಿಧಾನದ ಆಶಯವೂ ಸಹ ಅದೇನೆ. ಒಬ್ಬ ಇಷ್ಟು ಜನ ಜನರ ನಡುವೆ ಆಯ್ಕೆ ಆಗೋದು ಅವರ ಒಂದು ಹೋಪ್ಸ್ ಇಟ್ಕೊಂಡು ಅವರು ತಮ್ಮ ಬೇಕು ಬೇಡಗಳನ್ನು, ಅವರ ಜನಗಳ ಕಷ್ಟಗಳನ್ನು, ಅವ್ರ ಏನು ಅವಶ್ಯಕತೆ ಇದೆ ಅದನ್ನು ಪೂರೈಸಲಿಕ್ಕೆ ಅಂತ ಆಯ್ಕೆಯಾಗಿ ಬರುವಂಥದ್ದು. ಸೊ ಕ್ಯಾಶಲ್ಲಿ ನಾವು ಯಾವುದೇ ಕಾರಣಕ್ಕೆ ನೋ ಕ್ಯಾಶ್ ಟ್ರಾನ್ಸಾಕ್ಷನ್. ಹಾಗಾಗಿ ನಮ್ಮ ಚಳುವಳಿಗೆ ಏನಿದೆ ಕ್ಯಾಶ್ಲೆಸ್ ಎಲೆಕ್ಷನ್ ನಮ್ದು ಆಗುವಂಥದ್ದು. ಆದರೆ ನಮ್ಮ ಕಾರ್ಯಕರ್ತರು ಎಲ್ಲದಕ್ಕೂ ಸಿದ್ಧವಾಗಿದ್ದಾರೆ. ಒಂದು ಬ್ಲೂ ಪ್ರಿಂಟ್ ರೆಡಿ ಇದೆ. ಎಲ್ಲೆಲ್ಲಿ ನಮ್ಮ ಕಾರ್ಯಕರ್ತರು ಒಂದು ಪಡೆ ಇದೆ ಅಲ್ಲಿ ಎಲ್ಲ ರೀತಿಯಲ್ಲಿ ಇಂಟರ್ನಲಿ ಆಲ್ರೆಡಿ ಅವರೇ ಎಲ್ಲ ಕ್ಯಾಂಪೇನ್ಗಳನ್ನ ಮಾಡ್ತಾ ಇದ್ದಾರೆ. ಅಭ್ಯರ್ಥಿ ಒಂದಷ್ಟು ಕಡೆ ಎಲ್ಲೆಲ್ಲಿ ಕಾಣಿಸ್ಕೊಳ್ಬೇಕು, ಸಮಯಾವಕಾಶ ಕಡಿಮೆ ಇರೋದ್ರಿಂದ ಅಲ್ಲಲ್ಲಿ ನಾವು ಖಂಡಿತ ಹೋಗಿ ಅವ್ರನ್ನೆಲ್ಲ ಮಾತಾಡಿಸುವಂಥದ್ದು, ಒಂದು ಭರವಸೆ ಮೂಡಿಸುವಂಥ ಕೆಲಸ ಖಂಡಿತ ಮಾಡ್ತೀವಿ. ಅದ್ರ ಜೊತೆಗೆ ಬೆಹಂಜಿಯವರ ಕಾರ್ಯಕ್ರಮವೂ ಸಹ ನಮ್ಮ ರಾಜ್ಯ ನಾಯಕರುಗಳು ಡಿಸೈಡ್ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯಾಧ್ಯಕ್ಷರುಗಳು ಮತ್ತು ರಾಜ್ಯ ಉಸ್ತುವಾರಿಗಳು ಎಲ್ಲರೂ ಮಾತಾಡ್ತಾ ಇದ್ದಾರೆ. ಸದ್ಯದಲ್ಲೇ ಅದನ್ನು ಸಹ ಅನೌನ್ಸ್ ಮಾಡ್ತೀವಿ, ಕರ್ನಾಟಕದಲ್ಲಿ ಎಲ್ಲಿ ಅವರು ಕ್ಯಾಂಪೇನ್ ಮಾಡ್ತಾರೆ ಅಂತ. ಬಹುಶಃ ಅಲ್ಲೂ ಸಹ ಅವರು ಎಲ್ಲ ಕಡೆ, ಯಾಕಂದರೆ ಸುಪ್ರೀಮೋ ಅವರು ಎಲ್ಲ ಆಲ್ ಓವರ್ ಇಂಡಿಯಾದಲ್ಲಿ ಎಲೆಕ್ಷನ್ ನಡೀತಾ ಇರೋದ್ರಿಂದ ಎಲ್ಲ ಕಡೆ ಅವೈಲಬಿಲಿಟಿ ಇರಬೇಕು. ಹಾಗಾಗಿ ಎಷ್ಟು ಕಡೆ ಫಿಕ್ಸ್ ಆಗುತ್ತೆ ನಾವು ಸಹ ಕೇಳಿದ್ದೀವಿ. ಸೊ ಪ್ರಾಬಲಿ ಕರ್ನಾಟಕದಲ್ಲಿ ಎಲ್ಲಾಗುತ್ತೆ ಅನ್ನೋದನ್ನ ಖಂಡಿತ ಪ್ರೆಸ್ ಮೀಟ್ ಮಾಡಿ ತಮ್ಮ ಮಾಧ್ಯಮಕ್ಕೆ ನಾವು ತಿಳಿಸುವಂಥ ಕೆಲಸ ಮಾಡ್ತೀವಿ.
ಈಗ ಯಾವತ್ತಿಂದ ಎಲ್ಲಿ ಸ್ಟಾರ್ಟ್ ಮಾಡ್ತೀರಾ ಮೇಡಮ್?
ಈಗ ಕಾಂಗ್ರೆಸ್ ಗ್ಯಾರಂಟಿ ಇಟ್ಕೊಂಡು ಹೋಗ್ತಾ ಇದೆ, BJP ಅವರು ದೇಶದ ಅಭಿವೃದ್ಧಿ ವಿಚಾರ, ರಾಮ ಮಂದಿರ ವಿಚಾರ ಇಟ್ಕೊಂಡು ಹೋಗ್ತಾ ಇದೆ. ನಿಮ್ಮ ಅಜೆಂಡಾ ಏನು ಮೇಡಮ್? ಏನು ಅಜೆಂಡಾ ಇಟ್ಕೊಂಡು ಹೋಗ್ತೀರಿ?
ನೋಡಿ, ಕಾಂಗ್ರೆಸ್ಸಿನ ಗ್ಯಾರಂಟಿ ಮತ್ತು BJPಯ ಏನು ನಾವು ಡೆವಲಪ್ಮೆಂಟ್ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಎರಡೂ ಸಹ ಒಂದು ಗ್ಯಾರಂಟಿ ಅವ್ರ ಸರ್ಕಾರ ಇರೋವರೆಗಷ್ಟೇ ಗ್ಯಾರಂಟಿ. ಸರ್ಕಾರ ನೆಕ್ಸ್ಟ್ ಯಾವುದೋ ಒಂದು ರೀಸನಿಗೆ ಹೋಯಿತು ಅಂದರೆ ಆ ಗ್ಯಾರಂಟಿ ಎಲ್ಲವೂ ಮತ್ತೆ ಅದನ್ನು ಹುಡುಕ್ಬೇಕಾಗತ್ತೆ ಜನ. ಆದರೆ BJP ಏನು ಡೆವಲಪ್ಮೆಂಟ್ ಅಂತ ಹೇಳ್ತಾ ಇದೆ, ಯಾವುದೇ ಡೆವಲಪ್ಮೆಂಟ್ ನಮ್ಮ ಪ್ರಕಾರ ಅವ್ರು ಹೇಳ್ಕೊಳ್ಳೋ ಮಟ್ಟದಲ್ಲಿ ಏನು ಅಡ್ವರ್ಟೈಸಿಂಗ್ ಮಾಡ್ತಾರೆ ಆ ಮಟ್ಟದಲ್ಲಿ ಖಂಡಿತ ಯಾವುದೇ ಡೆವಲಪ್ಮೆಂಟ್ ಆಗಿಲ್ಲ. ಯಾಕಂದರೆ ನೀವು ಕೆಲವು ಸ್ಕೀಮ್ಸ್ಗಳನ್ನ ನೋಡಿರ್ಬೋದು, ಏನು stand up India, startup India, ಮತ್ತು ಮೇಕ್ ಇನ್ ಇಂಡಿಯಾ. ಯಾಕಂದರೆ ಇವೆಲ್ಲವೂ ಒಂದು ಜನಗಳಿಗೆ ಸ್ಟಾರ್ಟಪ್ಗೋಸ್ಕರ ಮಾಡಿ ಒಂದು ಸಾವಿರಾರು ಕೋಟಿ ಇನ್ವೆಸ್ಟ್ ಮಾಡಿದಂಥದ್ದು ಯಾವುದೂ ಸಹ ಊರ್ಜಿತ ಆಗಲಿಲ್ಲ. ಮತ್ತೆ ಇದು ಏನು ಜನ್ಧನ್ ಯೋಜನೆ ಮಾಡಿದ್ರು, ಅದು ಸಹ ಏನೂ ಸಾಕಾರ ಆಗಿಲ್ಲ. ಅಮೌಂಟ್ ಏನಾದರೂ ಬ್ಯಾಂಕಲ್ಲಿ ಅಪ್ಪಿತಪ್ಪಿ ಝೀರೋ ಬ್ಯಾಲೆನ್ಸ್ ಅಂತ ಇಟ್ಟರು, ಆ ಝೀರೋ ಬ್ಯಾಲೆನ್ಸ್ ಇಟ್ಟರು ಅಪ್ಪಿತಪ್ಪಿ ಅಮೌಂಟ್ ಇದ್ದರೆ ಅದು ಸಹ ಟೋಟಲಿ ಖಾಲಿ ಆಗುವಂಥದ್ದು. ಸೊ ಇವರು ಯಾವುದೇ ಮತ್ತೆ ಇವರು ಏನು ಬ್ಲ್ಯಾಕ್ ಟಾಪ್ ಹಣ ತರ್ತೀನಿ ಅಂದರು, ಅದು ತರಲಿಲ್ಲ. ಇನ್ನೂ ಜಾಸ್ತಿ ಆಗಿದೆ. ಏನು ಸ್ವಿಸ್ ಬ್ಯಾಂಕಲ್ಲಿ ಡಬಲ್ ಆಗಿದೆ ಅದರ ಅಮೌಂಟು. ಮತ್ತು ಝೀರೋ ಕರಪ್ಷನ್ ಮಾಡ್ತೀವಿ ಅಂತ ಹೇಳಿದ್ರು, ಕರಪ್ಷನ್ನು ಸಹ ಕಡಿಮೆ ಆಗಿಲ್ಲ. ಮತ್ತು ಇವರು ಆರ್ಥಿಕ ಬೆಳವಣಿಗೆ ಮಾಡಿದೀವಿ ಅಂತ ಹೇಳಿದ್ದಾರೆ. ಆದರೆ ಆರ್ಥಿಕ ಬೆಳವಣಿಗೆ ಖಂಡಿತ ಆಗಿದೆ. ಯಾರ್ದಾಗಿದೆ? ಅಂಬಾನಿ, ಅದಾನಿ ಇಂಥವ್ರದ್ದು ಆರ್ಥಿಕ ಪರಿಸ್ಥಿತಿ ಡಬಲ್ ಆದ ತ್ರಿಬಲ್ ಆಗಿಬಿಟ್ಟಿದೆ. ಆದರೆ ಜನಸಾಮಾನ್ಯರ ಆರ್ಥಿಕ ಬೆಳವಣಿಗೆ GDP down ಆಗಿದೆ. ಅದ್ರ ಜೊತೆಗೆ ನಾವು ನೋಡಬೇಕಾಗಿರೋದು ಡಾಲರ್ ರೇಟ್. ನಾವು ಜಾಸ್ತಿ ಏನು ಹೇಳಲ್ಲ ನಾನು. ಎಕ್ಸಾಂಪಲು, ಆರ್ಥಿಕವಾಗಿ ಬಹಳ ಚೆನ್ನಾಗಿದೆ ಇಂಡಿಯಾ ಅಂದರೆ ಇವತ್ತು ಡಾಲರ್ ರೇಟ್ ಏನಿದೆ ಇಂಡಿಯನ್ ಇದಕ್ಕೆ ರುಪಿಗೆ, ಅದನ್ನ ನೀವು ಅಳತೆ ಮಾಡ್ಕೊಳ್ಳಿ. ಅವಾಗೇನಿತ್ತು, ಇವಾಗೇನಿತ್ತು, ಅದರಲ್ಲಿ ಗೊತ್ತಾಗುತ್ತೆ ಯಾವ ಮಟ್ಟದಲ್ಲಿ ಆರ್ಥಿಕತೆ ಬೆಳೆದಿದೆ ಅಂತ. ಅದಾದ ನಂತರ ಪುಲ್ವಾಮಾ ವಿಚಾರ ತಗೊಂಡು ಲಾಸ್ಟ್ ಎಲೆಕ್ಷನ್ಗೆ ಪುಲ್ವಾಮಾ ಅಜೆಂಡಾ ಇತ್ತು, ಈ ಎಲೆಕ್ಷನ್ಗೆ ರಾಮ ಮಂದಿರ ಅಜೆಂಡಾ ಇದೆ, ಮತ್ತೆ ಆರ್ಟಿಕಲ್ 370 ಅಜೆಂಡಾ ಇದೆ. ಜೊತೆಗೆ ಇಲ್ಲಿ ಕೊಡಗಿನಲ್ಲಿ ಏನು ಮಾಡಿದ್ದಾರೆ, ನಮ್ಮ ಏನು ನಮ್ಮೆಲ್ಲರ ಒಂದು ಅಸ್ಮಿತೆ ಹಾಗೂ ಒಂದು ಎಮೋಷನ್ ಆಗಿರುವಂಥ ಮಹಾರಾಜರನ್ನ ಕಣಕ್ಕಿಳಿಸ್ಕೊಂಡಿದ್ದಾರೆ. ಸೊ ಇದು ಜನಗಳ ಒಂದು ಎಮೋಷನ್ನ ಟಚ್ ಮಾಡುವಂಥದ್ದು. ಹಿಂದಿನ ಅಜೆಂಡಾ ಏನಿತ್ತು, ಹಿಂದುತ್ವದ ಅಜೆಂಡಾ ಒಂದು ಸೈದ್ಧಾಂತಿಕವಾಗಿ ಯಾರ್ಯಾರು ಹಿಂದುತ್ವ ಅಜೆಂಡಾವನ್ನು ಜೋರಾಗಿ ಮಾತಾಡುವಂಥ ಲೀಡರ್ಗಳು, ರೆಬಲ್ ಆಗಿ ಪ್ರವೋಕ್ ಮಾಡುವಂಥವ್ರಿಗೆ ಎಲ್ಲ ಕಡೆ ಟಿಕೆಟ್ ಕೊಟ್ಟರು, ಅಧಿಕಾರವನ್ನು ಹಿಡಿದ್ರು. ಇವಾಗ ಅವರಿಗೆ ಅದು ಸರ್ವೈವಲ್ ಆಗಲ್ಲ, ರಾಮ ಮಂದಿರವೂ ಆಗೋಯ್ತು, ಎಲ್ಲವೂ ಆಗೋಯ್ತು ಅಂತ ಗೊತ್ತಾದ ನಂತರ ಸೈಲೆಂಟಾಗಿ ಅವ್ರನ್ನೆಲ್ಲ ಸೈಡ್ ಲೈನ್ ಮಾಡಿ ಇವಾಗ ಇದು ಏನಾಗಿದೆ, ಮಹಾರಾಜರನ್ನ ತೊಗೊಂಬಂದಿದ್ದಾರೆ. ಸೊ ಇವ್ರಿಗೆ ಏನಂದರೆ ಎಮೋಷನ್ಸ್ ಜೊತೆಗೆ ಆಟ ಆಡುವಂಥದ್ದು ಹೊರತು ಯಾವುದೇ ಪಕ್ಷಗಳಿಗಾಗಲಿ, BJP, JDS, Congress ಯಾವುದಕ್ಕೆ ಆಗಲಿ ಜನರ ಡೆವಲಪ್ಮೆಂಟ್ ಅವಶ್ಯಕತೆ ಇಲ್ಲ. ಸೊ ಈ ಥರದೊಂದು ಅಜೆಂಡಾ ಇಟ್ಕೊಂಡು ಅವ್ರು ಕೆಲಸ ಮಾಡ್ತಾರೆ. ಆದರೆ ಬಹುಜನ್ ಸಮಾಜ್ ಪಾರ್ಟಿದು ಅಜೆಂಡಾ ಏನಂದರೆ, ಪ್ರಿಯ ನಮ್ಮದು ನಾವು ಮ್ಯಾನಿಫೆಸ್ಟೋ, ಹಿಂದೆ ನಾನು ಹೇಳಿದಂಗೆ ಮ್ಯಾನಿಫೆಸ್ಟೋನೇ ಇಲ್ಲ. ನಮ್ಮ ಮ್ಯಾನಿಫೆಸ್ಟೋನೇ ಸಂವಿಧಾನ, ಸಂವಿಧಾನದ ಮೂಲ ಆಶಯಗಳು, ಅವ್ರನ್ನ ಟೋಟಲಿ ಎಂಪವರ್ಮೆಂಟ್ ಮಾಡುವಂಥದ್ದು. ಸಂವಿಧಾನದ ಮೂಲ ಆಶಯಗಳು ಏನಾದರೂ ನಿಜವಾದ ಸಂವಿಧಾನ ಸಂಪೂರ್ಣವಾಗಿ ಜಾರಿ ಆದರೆ ಎಲ್ಲಿಯೂ ಬಡತನ ಮುಕ್ತ ಕರ್ನಾಟಕ ಆಗುತ್ತೆ. ಜೊತೆಗೆ ನಿರುದ್ಯೋಗ ಸಮಸ್ಯೆಯೂ ಸಹ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಸಂಪೂರ್ಣವಾಗಿ ತೊಡೆದೋಗುತ್ತೆ ಅಂತ ಹೇಳಲಿಕ್ಕೆ ಬರಲ್ಲ, ಯಾಕಂದರೆ it takes time, overnight ಏನೂ ಆಗೋದಿಲ್ಲ, ಸಮಯ ತಗೊಳುತ್ತೆ. ಹಾಗಾಗಿ ನಿರುದ್ಯೋಗಕ್ಕೆ ಸಹ ಅದಕ್ಕೆ ಒಂದು ಪ್ಲಾನ್ ಆಫ್ ಆ್ಯಕ್ಷನ್ ಇರುತ್ತೆ. ಜೊತೆಗೆ ವಿದ್ಯೆ ಏನಿದೆ, ಎಲ್ಲ MLA MPಗಳು, ದೊಡ್ಡ ದೊಡ್ಡ ಮೆಡಿಕಲ್ ಕಾಲೇಜುಗಳು, ಸ್ಕೂಲ್ಗಳು ಎಲ್ಲವೂ, ಇಂಡಸ್ಟ್ರೀಸ್ ಎಲ್ಲವೂ ಅವ್ರದ್ದೇನೆ. ಹಾಗಾಗಿ ಅವರುಗಳು ಇದನ್ನೇ ಒಂದು ವಿದ್ಯೆನ ಬಂಡವಾಳ ಮಾಡ್ಕೊಂಡಿದ್ದಾರೆ. ಜೊತೆಗೆ ಫ್ರೀ ಹೆಲ್ತ್ ಕೊಡಬೇಕು. ಫ್ರೀ ಹೆಲ್ತ್ ಎಲ್ಲಿಂದ ಕೊಡ್ತಾರೆ? ಎಲ್ಲ MLA MPಗಳು, ಕಾರ್ಪೊರೇಟರ್ಗಳದೇನೆ ಮೆಡಿಕಲ್ ಕಾಲೇಜು, ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳಿದ್ದಾವೆ. ಸೊ ಅವರು ಇದನ್ನೇ ಒಂದು ದಂಧೆ ಮಾಡ್ಕೊಂಡಿದ್ದಾರೆ.
ಆದರೆ BSP ಪಾರ್ಟಿನಲ್ಲಿ ಯಾರೂ ಸಹ ಆ ರೇಂಜಿನಲ್ಲಿ ಕರಪ್ಟ್ ಆಗಿ ಒಂದು ಇದನ್ನೇ ರಾಜಕೀಯವನ್ನ ಉದ್ಯಮೆ ಮಾಡ್ಕೊಂಡಿರುವಂಥವ್ರು ಇಲ್ಲ. ಸೊ ಇಲ್ಲಿ ಕಾರ್ಯಕರ್ತರು ಒಂದು ಕೇಡರ್ಗಳ ಬಲದಲ್ಲಿ ನಡೆಯುವಂಥದ್ದು, ಸೈದ್ಧಾಂತಿಕ ನೆಲೆಗಟ್ಟಲ್ಲಿ, ಸಂವಿಧಾನದ ಆಶಯದಲ್ಲಿ, ಕಾನೂನಿನ ಚೌಕಟ್ಟಿನಲ್ಲಿ ಮಾಡುವಂಥದ್ದು. ಯಾವುದೇ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರೋನ್ಗೆ ಟಿಕೆಟ್ ಕೊಡೋದಿಲ್ಲ. ನೀವು BJP, Congress, JDS ಅಲ್ಲಿ ನೋಡಿದ್ರೆ ಮ್ಯಾಕ್ಸಿಮಮ್ ಅರ್ಧಕ್ಕರ್ಧ ಟೋಟಲಿ ಅವ್ರ ಮೇಲೆ ಕ್ರಿಮಿನಲ್ ಕೇಸಸ್ ಇರುವಂಥದ್ದು ಈಗಲೂ ಸಹ ಚಾಲ್ತಿನಲ್ಲಿದ್ದಾರೆ. ಅವ್ರು ಮಾತಾಡೋ ಭಾಷೆನೂ ಅಷ್ಟೇ, ಹೆದರ್ ಮೀಡಿಯಾಗಳಿಗೂ ಸಹ ರಕ್ಷಣೆ ಇಲ್ಲ. ಮೀಡಿಯಾಗಳು, ಮಾಧ್ಯಮ ಮಿತ್ರರು, ನಾನು ಹೇಳ್ತೀನಿ, ಏನು ಪ್ರೊಟೆಕ್ಷನ್ ಕೊಟ್ಟಿದ್ದಾರೆ, ಯಾವ ರೀತಿನಲ್ಲಿ ನಿಮಗೆ ಮಾತಾಡಲಿಕ್ಕೆ ಫ್ರೀಡಮ್ ಇದೆ, ಇಷ್ಟ ಬಂದ ರೀತಿನಲ್ಲಿ ನೀವೇನಾದರೂ, ನಾವು ನೋಡಿದ್ದೀವಿ, ಅಪ್ಪಿತಪ್ಪಿ ನ್ಯೂಸ್ ಮಾಡಲಿಕ್ಕೆ ಅಷ್ಟೊಂದು ಸ್ವತಂತ್ರ ಇದೆಯಾ? ಅಲ್ಲೂ ಸಹ ಅಟ್ಯಾಕ್ಗಳಾಗುತ್ತೆ, ಅಲ್ಲೂ ಸಹ ಭಯ ಒಂದು ಮಾಡಬೇಕು, ಭಯದಿಂದ ಕೆಲಸ ಮಾಡಬೇಕಾಗುತ್ತೆ. ಇವತ್ತು ಜುಡಿಷಿಯರಿ ಸಹ ಫ್ರೀ ಇಲ್ಲ, ಜುಡಿಷಿಯರಿ ಮೇಲೂ ಸಹ ಹೇರಿಕೆ ಆಗಿದೆ. ಅಲ್ಲೂ ಸಹ ಒಂದು ಎಕ್ಸಾಂಪಲ್, ಎಲೆಕ್ಷನ್ ಕಮಿಷನರ್ ನೇಮಕ ಮಾಡುವಾಗ ಏನು ಮುಖ್ಯ ನ್ಯಾಯಮೂರ್ತಿಗಳು ಒಬ್ರು ಇರಬೇಕು ಆ ಕಮಿಟಿನಲ್ಲಿ. ಈ ಸಾರಿ ಮುಖ್ಯ ನ್ಯಾಯಮೂರ್ತಿಗಳನ್ನ ಆಯ್ಕೆ ಮಾಡೋದ್ರಲ್ಲಿ ಎಲೆಕ್ಷನ್ ಕಮಿಷನರ್ನ ಮುಖ್ಯ ನ್ಯಾಯಮೂರ್ತಿಗಳನ್ನೇ ಎತ್ತಾಕ್ಬಿಟ್ಟಿದ್ದಾರೆ. ಅದನ್ನ ಬಿಟ್ಟು ಬರೀ ಇಬ್ಬರು ಮಾತ್ರ, ಯಾರು ಪ್ರಧಾನಿಗಳಿರ್ತಾರೆ ಮತ್ತೆ ಆಪೋಸಿಷನ್ ಅಲ್ಲಿ ಒಬ್ರು ಇರ್ತಾರೆ, ಜೊತೆಗೆ ಪ್ರಧಾನಿಗಳು ಸೂಚಿಸುವಂತ ಅವ್ರು ಯಾರಾದರೂ ಒಬ್ಬರು ಅದರಲ್ಲಿ ಇರ್ತಾರೆ. ಸೊ ಹಿಂಗಿರುವಾಗ ಎಲೆಕ್ಷನ್ ಕಮಿಷನ್ ಎಷ್ಟು ಪಾರದರ್ಶಕವಾಗಿ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ತಮಗೆ ನಾನು ಹೇಳಬೇಕಾಗಿಲ್ಲ, ತಮಗೂ ಸಹ ವಿಚಾರ ಗೊತ್ತಿದೆ. ಸೊ ಬಹುಜನ್ ಸಮಾಜ ಪಾರ್ಟಿ ಸಂಪೂರ್ಣವಾಗಿ ಜನರ ಡೆವಲಪ್ಮೆಂಟಿಗೋಸ್ಕರನೇ ಇರುವಂಥದ್ದು. ಬೆಹನ್ಜಿ ಅವರು 4 ಸಾರಿ CM ಆಗಿದ್ದಾಗ ಏನು ಕೆಲಸ ಕಾರ್ಯಗಳು ಮಾಡಿದ್ದಾರೆ, ಅದೇ ನಮಗೆ ಶ್ರೀರಕ್ಷೆ. ಸಂವಿಧಾನದ ಆಶಯಗಳನ್ನ ಜಾರಿ ಮಾಡುವಂಥದ್ದು, ಮತ್ತು ದಲಿತರು, ಅಲ್ಪಸಂಖ್ಯಾತರು, ಮತ್ತು SC ST OBC ಮೈನಾರಿಟಿಗಳು, ಅದರ ಜೊತೆಗೆ ಧಾರ್ಮಿಕ ಅಲ್ಪಸಂಖ್ಯಾತರ ಜೊತೆಗೆ ಇನ್ನು ಯಾರ್ಯಾರು ಶೋಷಿತ ವರ್ಗವಿದೆ ಅವರೆಲ್ಲರಿಗೋಸ್ಕರ ಕೆಲಸ ಮಾಡ್ತೀವಿ. ಸತತವಾಗಿ ಒಂದು ರಾಜಕೀಯ ಚಳುವಳಿಯನ್ನು ಮಾಡ್ಕೊಂಡ್ ಬಂದಿರೋದು. ಇವತ್ತು ಒಂದು ರೂಪಾಯಿ ದುಡ್ಡಿಲ್ಲ ಅಂದ್ರೂ ಸಹ ನಮ್ಮ ಪಾರ್ಟಿಯಿಂದ ಅವರೊಂದು ಕ್ಯಾಲಿಬರ್ ನೋಡಿ ಬಿ ಫಾರ್ಮ್ ಕೊಡ್ತಾರೆ. ಸೊ ನಿಜವಾದ ರಾಜಕೀಯ ಅಂದ್ರೆ ಅದೇನೆ.
ನಿಮ್ದು ಯಾವ್ದಾದ್ರು ಪ್ರಣಾಳಿಕೆ ಏನಾದರೂ ಬಿಡುಗಡೆ ಮಾಡ್ತೀರಾ ಹೇಗೆ ಅಂತ?
ಇಲ್ಲ, ಇದಕ್ಕೆ ಈ ಕ್ಷೇತ್ರಕ್ಕೆ ಕೊಡಗು ಮತ್ತೆ ಮೈಸೂರಿಗೆ ಸಂಬಂಧಪಟ್ಟಂಗೆ ಇಲ್ಲಿರೋ ಜ್ವಲಂತ ಸಮಸ್ಯೆಗಳನ್ನ ಸಂಬಂಧಪಟ್ಟಂಗೆ ನಮ್ಮದೇ ಆದ ಒಂದು ಹ್ಯಾಂಡ್ಬಿಲ್ನ ನಾವು ರಿಲೀಸ್ ಮಾಡ್ತೀವಿ. ಸದ್ಯದಲ್ಲೇ ಇನ್ನೊಂದು ನಮಗೆ ಅಭ್ಯರ್ಥಿ ನಂಬರ್ ಬರುತ್ತೆ. ಅಭ್ಯರ್ಥಿ ನಂಬರ್ ಬರ್ತಾ ಇದ್ದಂಗೆ 2-3 ಡೇಸಲ್ಲಿ ಅದನ್ನು ನಾವು ಏನೇನು ಮಾಡ್ತೀವಿ ಅನ್ನೋದನ್ನ ಬಿಡುಗಡೆ ಮಾಡ್ತೀವಿ. ಆದರೆ ನಾವು ಎಲ್ಲೂ ಫಸ್ಟೇನೆ ಎಲೆಕ್ಷನಿಗೆ ಮುಂಚೆನೆ ಗ್ಯಾರಂಟಿ ಕೊಡ್ತೀವಿ ಅಂತ ಗ್ಯಾರಂಟಿ ಕಾರ್ಡ್ ಅದನ್ನ ಏನು ಕರಪ್ಷನ್ನ ಲೀಗಲೈಸ್ ಮಾಡುವಂಥದ್ದನ್ನ ನಿಜವಾಗ್ಲೂ ಪ್ರಶ್ನೆ ಮಾಡಬೇಕಿತ್ತು. ಎಲೆಕ್ಷನ್ ಇದರಲ್ಲಿ ಏನು ಎಲೆಕ್ಷನ್ ಬಾಂಡ್ಗಳು ಮಾಡಿದ್ರು, ಅದನ್ನು ಸಹ ಕರಪ್ಷನ್ ಲೀಗಲೈಸ್ ಮಾಡಿದ್ರು. ಅದನ್ನ ಏನು ಚಂದ್ರಚೂಡ್ ಅವರನ್ನ ಸಹ ಛೀಮಾರಿ ಹಾಕಿದ್ದಾರೆ. ಈ ಎಲ್ಲ ಅವ್ಯವಸ್ಥೆಗಳ ಮಧ್ಯ ನಮ್ಮ ನಿಜವಾಗ್ಲೂ ಬಹುಜನ್ ಸಮಾಜ ಪಾರ್ಟಿ ಒಂದು ಭರವಸೆಯನ್ನ ಮೂಡಿಸುವಂಥ ಪಾರ್ಟಿ. ಹಾಗಾಗಿ ಎಲ್ರಿಗೆ ನಾನು ರಿಕ್ವೆಸ್ಟ್ ಮಾಡೋದೇನೆಂದ್ರೆ, ದಯಮಾಡಿ ಬಹುಜನ್ ಸಮಾಜ ಪಾರ್ಟಿಯ ಎಲ್ಲೆಲ್ಲಿ ಕ್ಯಾಂಡಿಡೇಟ್ಗಳಿದ್ದಾರೆ ಒಂದು ಸಾರಿ ಬೆಂಬಲಿಸಿ, ಒಂದು ಸಾರಿ ನಂಬಿ ನಮಗೆ ಅವಕಾಶವನ್ನು ಮಾಡಿಕೊಡಿ. ಖಂಡಿತ ಪಾರದರ್ಶಕವಾದ ನಿಜವಾದ ಆಡಳಿತ ಏನು, ರಾಜಕೀಯ ವ್ಯವಸ್ಥೆ ಏನು, ಹೇಗೆ ಒಂದಷ್ಟು ದಿನದಲ್ಲಿ ಬಡವರು ಪ್ರತಿಯೊಬ್ಬರಿಗೂ ಒಂದು ಸಮಾನತೆ ಏನು, ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಸಮಾನತೆ ಇರಬೇಕು ಅಂತ ಹೇಳುತ್ತೆ ಪ್ರಿಯಂಬಲ್ಲು. ಅದೆಲ್ಲವನ್ನ ಸಾಧಿಸಲಿಕ್ಕೆ BSP ಒಂದೇ ಇರುವಂಥ ಮಾನದಂಡ. ಹಾಗಾಗಿ ನಮಗೊಂದು ಅವಕಾಶ ಮಾಡಿಕೊಡಿ. ಇನ್ನು ಮುಂದೆ ನಿಮ್ಮ ಎಲ್ಲ ಭಾಗದಲ್ಲೂ ನಿಮ್ಮ ಸಹೋದರಿಯಾಗಿ ನಾನು ನಿಮ್ಮ ಮುಂದೆ ಬಂದು ಓಟ್ ಅಪೀಲ್ನ ಮಾಡ್ತೀನಿ. ದಯಮಾಡಿ ನಮಗೆ ಒಂದು ಅವಕಾಶ ಮಾಡಿಕೊಡಿ, ಒಂದೇ ಒಂದು ಅವಕಾಶ ಕೊಡಿ ಅಂತ ಈ ಮೂಲಕ ಮಾಧ್ಯಮದವ್ರ ಮೂಲಕ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಜೈ ಹಿಂದ್.
ನಮಸ್ಕಾರ ವೀಕ್ಷಕರೇ, ಇದು ಬಹುಜನ ಸಮಾಜ ಪಾರ್ಟಿಯ ಚುನಾವಣಾ ಪ್ರಚಾರಕ್ಕೋಸ್ಕರ ಇವತ್ತು ನಮ್ಮ ಒಂದು ಮಾಧ್ಯಮ ಮಿತ್ರರ ಹತ್ರ ನಾವು ಒಂದೆರಡು ಮಾತಾಡ್ತಾ ಇದ್ವಿ. ಇವತ್ತು ಬಹುಜನ ಸಮಾಜ ಪಾರ್ಟಿಯಿಂದ MP ಕ್ಯಾಂಡಿಡೇಟನ್ನು ನಾಮಿನೇಷನ್ ಫೈಲ್ ಆಗಿದೆ. ಅವರು ಕೂಡ ಒಂದು ಉಕ್ಕಿನ ಮಹಿಳೆ ಆಗಿರೋದ್ರಿಂದ ನಮ್ಮ ಮೈಸೂರು ಜಿಲ್ಲಾ ಅಧ್ಯಕ್ಷರಾಗಿರುವಂಥ ಅಧ್ಯಕ್ಷರು ಕೂಡ ಇಲ್ಲಿದ್ದಾರೆ, ಮತ್ತು ಉಸ್ತುವಾರಿಯವರು ಕೂಡ ಇಲ್ಲಿದ್ದಾರೆ. ನಾನು ಕೊಡಗು ಜಿಲ್ಲೆಯ ಅಧ್ಯಕ್ಷರು ಹಾಗೂ ಡಿಫೀಟೆಡ್ MLA candidate. ನನ್ನ ಹೆಸರು ದಿವಿಲ್ ಕುಮಾರ್ ಅಂತ. ಇವತ್ತು ಆಡಳಿತ ಮಾಡಿರೋಂಥ ಪಕ್ಷಗಳಾಗಿರ್ಬೋದು, ಮಾಡ್ತಿರೋಂಥ ಪಕ್ಷಗಳಾಗಿರ್ಬೋದು, ಬಡವರ ಪರವಾಗಿ ಕಾಳಜಿ ಇಲ್ದಿರೋಂಥ ಪಕ್ಷ. ಹಾಗಾಗಿ ಇಂಥ ಒಂದು ಉಕ್ಕಿನ ಒಂದು ಹೆಣ್ಣುಮಗಳು ಒಂದು MP election ನಿಂತು ಇವತ್ತು ಬಡವ್ರ ಸೇವೆ ಮಾಡೋಕ್ಕೆ ನಾನು ಮುಂದಾಗ್ತಿದ್ದೀನಿ ಅಂತಂತ ಬಂದಿದ್ದಾರೆ. ದಯಮಾಡಿ ವೀಕ್ಷಕರು, ನಮ್ಮ ಪ್ರಜೆಗಳು, ದಯಮಾಡಿ ಒಂದು ಮಹಿಳೆಗೆ ನಿಮ್ಮ ಒಂದು ಆಶೀರ್ವಾದ ಇರಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಅವರು ಕೂಡ ಭೀಮಾಪುತ್ರಿ ಬ್ರಿಗೇಡ್ ಅನ್ನುವಂಥ ಒಂದು ಸಂಘಟನೆಯನ್ನು ಸ್ಥಾಪನೆ ಮಾಡಿಕೊಂಡು 15 ವರ್ಷದಿಂದ ಒಂದು 280 ಹೋರಾಟಗಳನ್ನ ಸಕ್ಸಸ್ಫುಲ್ ಮಾಡಿದ್ದಾರೆ ಚಳುವಳಿಗಾರವರು. ಸೊ ಹಾಗಾಗಿ ಬಡವ್ರ ಬಗ್ಗೆ ತುಂಬ ಒಂದು ಕಾಳಜಿ ಇರುವಂಥದ್ದು. ಬೇರೆಯವ್ರ ಥರ ಏನು ಎಲೆಕ್ಷನ್ ಗೆದ್ದಿ ಭ್ರಷ್ಟಾಚಾರ ಮತ್ತೊಂದು ಮತ್ತೊಂದು ಮಾಡುವಂಥವ್ರಲ್ಲ. ಬಡವ್ರ ಪರವಾಗಿ ಜಾತಿ ಭೇದ ಇಲ್ಲಂತ ಬಹುಜನ ಸಮಾಜ ಪಾರ್ಟಿ ಅಂದರೆ ಜಾತಿ ಭೇದ ಇಲ್ದಿರೋಂಥ ಒಂದು ಪಾರ್ಟಿ ಇದು, ಪಕ್ಷ ಇದು. ಯಾವುದೂ ಜಾತಿ ಇಲ್ಲ. ಬಡವ್ರ ಪರವಾಗಿ ಎಲ್ಲಿ ಬಡವರಿಗೆ ಒಂದು ಆರ್ಥಿಕ ಪರಿಸ್ಥಿತಿ ಇಲ್ಲ ಅಂತಂದಾಗ ಒಂದು ಬಾಬಾ ಸಾಹೇಬ್ರ ಸಿದ್ಧಾಂತದಲ್ಲಿ, ಕಾಂಚಿರಾಮ್ ಸಾಹೇಬ್ರ ಒಂದು ಸಿದ್ಧಾಂತದಲ್ಲಿ ಇಲ್ಲಿ ಕೆಲಸ ಮಾಡೋರೇ ನಮ್ಮ ಲೀಡರ್ಗಳಿರುವಂಥದ್ದು. ಅದೇ ನಿಟ್ಟಿನಲ್ಲಿ ಇವತ್ತು ಭೀಮಾಪುತ್ರಿ ರೇವತಿರಾಜ್ ಮೇಡಮ್ ಅವರು ಕೂಡ ಮೈಸೂರಿಗೆ ಬಂದಿದ್ದಾರೆ. ಯಾಕಂದ್ರೆ ಈ ಭಾಗದಲ್ಲಿ ಇದುವರೆಗಷ್ಟೇ ಬಡವ್ರ ಪರವಾಗಿ ಯಾವ ಪಕ್ಷಗಳು ಕೂಡ ಕಣ್ಣೆತ್ತು ನೋಡ್ತಾ ಇಲ್ಲ, ಬರೀ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಒಂದು ಸರಿ ಅವಕಾಶ ಕೊಡಿ ನಮ್ಮ ಉಕ್ಕಿನ ಮಹಿಳೆಗೆ, ಮುಂದಿನ ದಿನದಲ್ಲಿ ಬಡವ್ರ ಪರವಾಗಿ ಕೆಲಸ ಮಾಡೋದಕ್ಕೆ ನಮ್ಮ BSP ಪಕ್ಷ ರೆಡಿಯಾಗಿ ನಿಂತಿದೆ ಅಂತ ನಾನು ಮಾಧ್ಯಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ಇದೇ ನಿಟ್ಟಿನಲ್ಲಿ ಕೊಡಗಿನಲ್ಲೂ ಕೂಡ ತುಂಬಾ ವರ್ಷಗಳಿಂದ ಆಡಳಿತ ಮಾಡಿರೋಂಥ ಪಕ್ಷ ಈ ಮಾಧ್ಯಮದ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ಲೈನ್ ಮನೆಯಲ್ಲಿ ಇರುವಂಥ ಒಂದು ಕುಟುಂಬಗಳು 70-75 ವರ್ಷದಿಂದ ಕಾರ್ಮಿಕರು, ರೈತ ಕಾರ್ಮಿಕರು ಅವರು. ಸೊ ಅವ್ರುಗಳಿಗೆ ಇರೋದಕ್ಕೊಂದು ಮನೆ ಇಲ್ಲ. ಇದುವರೆಗೆ ಆಡಳಿತ ಮಾಡಿರೋಂಥ ಪಕ್ಷಗಳು ಪಾಪ ಅವ್ರಿಗೆ ಇರೋದಕ್ಕೆ ಒಂದು ಸ್ವಂತ ಮನೆ ಕೊಡ್ಸೋಕ್ಕಾಗ್ಲಿಲ್ಲ. ಅವ್ರ ಓಟ್ಗಳು ಬೇಕು ಇವ್ರಿಗೆ. ಸೊ ಅವ್ರಿಗೊಂದು ಸ್ವಂತ ಮನೆ ಕೊಡ್ಸೋಕ್ಕಾಗಿಲ್ಲ. ಮಲೆನಾಡಿನಲ್ಲಿ ಮಳೆನ ಆಭಾವ ಜಾಸ್ತಿ ಇರುತ್ತೆ 3 ತಿಂಗಳು. ಅಲ್ಲಿ ಸತ್ತೋದವನ್ಗೆ ಸುಡೋದಿಕ್ಕೆ ಒಂದು ಎಲೆಕ್ಟ್ರಿಕಲ್ ಬರ್ನಿಂಗ್ ಪ್ಲೇಸ್ ಅನ್ನ ಮಾಡಿಲ್ಲ. ನೋಡಿ, ಆಡಳಿತ ಮಾಡಿದಂಥವ್ರು ಬಡವ್ರ ಪರವಾಗಿ ಎಂಥ ಕಾಳಜಿ ಇದೆ ಅಂತ ನಾವು ಚಿಂತೆ ಮಾಡ್ಬೇಕಾಗುತ್ತೆ ಬಂಧುಗಳೇ. ಹಾಗಾಗಿ ಇವತ್ತು ಸಂವಿಧಾನವನ್ನೇ ಬದಲಾವಣೆ ಮಾಡಕ್ ಕೊಟ್ಟಿರೋಂಥದ್ದು. ದಯಮಾಡಿ ನಮ್ಮ ನಾಗರಿಕರಿಗೆ ನನ್ನಲ್ಲಿ ವಿನಂತಿ ಏನು ಅಂತಂದ್ರೆ, ದಯಮಾಡಿ ಒಳ್ಳೆ ಒಂದು ಜನಪ್ರತಿನಿಧಿಯನ್ನ ಆಯ್ಕೆ ಮಾಡಿ, ಭ್ರಷ್ಟರನ್ನ ಮಾಡಕ್ ಹೋಗ್ಬೇಡಿ, ಪಕ್ಷ ನೋಡಕ್ ಹೋಗ್ಬೇಡಿ. ನಿಮ್ಮ ಮನೆ ಮಕ್ಕಳಾಗಿ ನಿಮ್ಗೆ ಕೆಲಸ ಮಾಡಬೇಕು. ನೀವು ಕರೆದಾಗ ಬಂದು ನಿಮ್ಮ ಮುಂದೆ ನಿಂತು ಕೆಲಸ ಮಾಡಬೇಕು. ನೀವು ಹೋಗಿ ಮನೆ ಮುಂದೆ ಕೈ ಕಟ್ಕೊಂಡು ನಿಂತ್ಕೊಳ್ಳೋ ಥರದಲ್ಲಿ ನೀವು ಓಟನ್ನು ಹಾಕ್ಬೇಡಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ವಿರಾಜಪೇಟೆನಲ್ಲಿ, ಇಲ್ಲಿ ಕೊಡಗು ಡಿಸ್ಟಿಕ್ನಲ್ಲಿ ಮೊನ್ನೆ ನಾನು ಪ್ರೆಸ್ ಮೀಟನ್ನು ಮಾಡಿದ್ದೀನಿ. ಎಲೆಕ್ಟ್ರಿಕಲ್ ಬರ್ನಿಂಗ್ ಪ್ಲೇಸ್ ಇಮಿಡಿಯೇಟಾಗಿ ನೀವು ಅಳವಡಿಸ್ಬೇಕು ಅಂತ DC ಕೂಡ ಮನವಿ ಪತ್ರ ಕೊಟ್ಟಿದ್ದೀನಿ. ಎಲೆಕ್ಷನ್ ಆಗಿದ ತಕ್ಷಣ ನಾವು ಮಾಡ್ತೀವಿ ಅಂತ ಬೇಡಿಕೆಯನ್ನ ನಾವು ಈಡೇರಿಸ್ತೀವಿ ಅಂತ ಹೇಳಿದ್ದಾರೆ. 4 ತಾಲೂಕುಗಳಲ್ಲಿ ಇಮಿಡಿಯೇಟಾಗಿ ಆಗ್ಬೇಕು. ಈಗ ಮಳೆಗಾಲ ಬಂತು ಅಂತಂದ್ರೆ ಜನರನ್ನ ಟೈಯರು ಸಕ್ಕರೆ ಹಾಕ್ಬಿಟ್ಟು ಸುಡ್ತಾರೆ ಸ್ವಾಮಿ. ಯಾಕೆ ಅಧಿಕಾರಿಗಳಿಗೆ ನಿಮ್ಗಳಿಗೆ ಕಣ್ಣಿಲ್ವಾ? ಬಡವ್ರ ಪರವಾಗಿ ನಿಮ್ಗೆ ಕಾಳಜಿ ಇಲ್ವಾ? ಏನ್ ಮಾಡ್ತಾ ಇದ್ದೀರಾ ನೀವು ಅಂತ ಅಂದ್ಬಿಟ್ಟು ನಾನು ಮಾತಾಡಿದ್ದೀನಿ. ಆ ನಿಟ್ಟಿನಲ್ಲಿ ಅವರು ನಮ್ಮ DC ಸಾಹೇಬರು ಇಮಿಡಿಯೇಟಾಗಿ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನಮಗೆ ನಂಬಿಕೆ ಇದೆ. ಮಡಿಕೇರಿ DC ಸಾಹೇಬರು ತುಂಬ ಒಳ್ಳೆಯವರಿದ್ದಾರೆ, ಯಂಗ್ಸ್ಟರ್ ಇದ್ದಾರೆ, ಮಾಡ್ಕೊಡ್ತಾರೆ. ಸ್ವಾಮಿ, ಜನಪ್ರತಿನಿಧಿಗಳ ಅವಶ್ಯಕತೆ ಬೇಕಾಗಿಲ್ಲ. ಸೋಷಿಯಲ್ ವೆಲ್ಫೇರ್ನಲ್ಲಿ ದುಡ್ಡಿದೆ, ಇಮಿಡಿಯೇಟಾಗಿ ಮಾಡಿ, ಎಲ್ಲ ಜಾತಿಯವ್ರಿಗೂ ಅದು ಯೂಸ್ ಆಗೋಂಥದ್ದು ಅಂತ ಕೂಡ ಹೇಳಿದ್ದೀನಿ. ಅವರು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಇದನ್ನು ಕೂಡ ನಾನು ಇವತ್ತು ನಮ್ಮ ಮೈಸೂರು ಮಾಧ್ಯಮ ಮಿತ್ರರ ಜೊತೆ ನಾನು ಹಂಚ್ಕೊಂಡಿದ್ದೀನಿ. Thank you, ಧನ್ಯವಾದ, ಜೈ ಭೀಮ್.
ಆತ್ಮೀಯರೇ, ಇವತ್ತು ಬಹುಜನ್ ಸಮಾಜ ಪಾರ್ಟಿಯ ಅಭ್ಯರ್ಥಿಯಾಗಿ ಶ್ರೀಮತಿ ಭೀಮಪುತ್ರಿ ರೇವತಿ ರಾಜ್ ಅವರನ್ನ ಕಣಕ್ಕಿಳಿಸಿದ್ದೇವೆ. ಈಗ ನಾಮಿನೇಷನ್ ಮಾಡಿ ನಾವು ಹೊರಗಡೆ ಬಂದು ನಿಮ್ಮ ಮಾಧ್ಯಮದವರ ಮೂಲಕ ನಾವು ಒಂದು ಸಂದೇಶವನ್ನು ಕೊಡಲಿಕ್ಕೆ ಬಯಸ್ತೇವೆ. ಏನು ಮೈಸೂರು-ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಒಂದು ಕಡೆ BJP ಆಡಳಿತಾರೂಢ BJP ಮಹಾರಾಜರ ಕುಡಿಯನ್ನು ಅಭ್ಯರ್ಥಿಯನ್ನಾಗಿ ಮಾಡಿದೆಯೋ, ಹಾಗೆ ಕಾಂಗ್ರೆಸ್ಸು ಒಬ್ಬ ಸಾಮಾನ್ಯ ಕಾರ್ಯಕರ್ತ ಅಂತ ಹೇಳ್ತಾರೆ, ಅದು ಎಷ್ಟರ ಮಟ್ಟಿಗೆ ಅಂತ ಗೊತ್ತಿಲ್ಲ. ಲಕ್ಷ್ಮಣ್ ಅವರು ಅವ್ರನ್ನ ಕಣಕ್ಕಿಳಿಸಿದೆ. ಅವರಿಬ್ಬರ ಅಂಡರ್ಸ್ಟ್ಯಾಂಡಿಂಗ್ ಹೇಗಿದೆಯೋ ಅಂತ ಅರ್ಥ ಆಗ್ತಾ ಇಲ್ಲ. ಇನ್ನು ಸ್ವಲ್ಪ ದಿನದಲ್ಲಿ ನಿಮಗೆ ಗೊತ್ತಾಗ್ತದೆ. ನಾನು ಬಹುಜನ್ ಸಮಾಜ ಪಾರ್ಟಿ ಪರವಾಗಿ ಏನು ಹೇಳ್ತೀನಿ ಅಂದರೆ, ಈ ಬಾರಿ ಕಾಂಗ್ರೆಸ್ ಮತ್ತು BJPಗೆ ತುಂಬ ಪವರ್ಫುಲ್ಲಾಗಿ ನಾವು ಸ್ಪರ್ಧೆ ಒಡ್ತೀವಿ. ನಾಯಕ ಸಮಾಜದ ಹೆಣ್ಮಗಳಿಗೆ, ಅಂಬೇಡ್ಕರ್ವಾದಿ ಹೆಣ್ಮಗಳು, ಅವ್ರಿಗೆ ನಾವು ಬಹುಜನ್ ಸಮಾಜ ಪಾರ್ಟಿಯಿಂದ ಟಿಕೆಟ್ ಕೊಟ್ಟು ಅವ್ರನ್ನ ಕಣಕ್ಕಿಳಿಸಿರೋದ್ರಿಂದ ಸಾಕಷ್ಟು ಚರ್ಚೆಗಳು ರಾಜಕೀಯ ವಲಯದಲ್ಲಿ ಆಗ್ತಾ ಇದೆ. ಕಾಂಗ್ರೆಸ್ ಮತ್ತು BJPನಲ್ಲಿ ಈಗಾಗಲೇ ತಲ್ಲಣ ಸ್ಟಾರ್ಟ್ ಆಗಿದೆ. ಇನ್ನು ಹೋಗ್ತಾ ಹೋಗ್ತಾ ನಮ್ಮ ಸ್ಟ್ರಾಟಜಿಗಳು ಚೇಂಜ್ ಆಗ್ತದೆ. ಮಾಧ್ಯಮದವರು ದಯವಿಟ್ಟು ನಮಗೆ ಸಹಕಾರ ಮಾಡಬೇಕು. ನಿರಂತರವಾಗಿ ನಾವು ಏನು 26ರವರೆಗೆ ಎಲೆಕ್ಷನ್ ಮಾಡ್ತೀವಿ, ಅಲ್ಲಿವರೆಗೂ ನಿಮ್ಮ ಸಹಕಾರ ಹೀಗೆ ಇರಲಿ. ನಮ್ಮ ಅಭ್ಯರ್ಥಿ ಪರವಾದ ಪ್ರಚಾರ ಕಾರ್ಯದಲ್ಲಿ ನಾವು ಎಲ್ಲೆಲ್ಲಿ ಹೋಗ್ತೀವಿ ಅಲ್ಲಿ ತಾವು ಮಾಧ್ಯಮದವರು ನಮಗೆ ಅವಕಾಶ ಮಾಡಿಕೊಡ್ಬೇಕು. ನಾವು ಸಾಕಷ್ಟು ಜನರಿಗೆ ಹೇಳಿ ಸರ್.
ಈಗ ಎರಡು ಪಕ್ಷಗಳಿಂದ ಅಬ್ಬರದ ಪ್ರಚಾರದಿಂದ ಮತದಾರರ ಗಮನ ಸೆಳೆಯುವಂಥ ಕೆಲಸ ಆಗ್ತಾ ಇದೆ. ನಿಮ್ಮ BSP ಯಾವ ರೀತಿ ಮತ ಪ್ರಚಾರ ಮತಯಾಚನೆಗಳನ್ನ ಹಮ್ಮಿಕೊಳ್ತೀರ?
ಇಲ್ಲಿ ಅಬ್ಬರದ ಪ್ರಚಾರ ಅಂದರೆ ಮಾಧ್ಯಮಗಳನ್ನ ಅವರು ಯಥೇಚ್ಛವಾಗಿ ಬೆಂಬಲಿಸ್ತಾ ನನಗೆ ಇಷ್ಟ ಇದು ಮಾಡ್ಕೊಂಡವ್ರೆ, ಆಕ್ಯುಪೈ ಮಾಡ್ಕೊಂಡವ್ರೆ ಮಾಧ್ಯಮದ ಮೂಲಕ. ಇರಲಿ ಇರಲಿ ಸರ್, ಇರಲಿ ಇರಲಿ
ಇರ್ಲಿ ಇರ್ಲಿ.
ಮಾತಾಡಿದ್ರೆ ಅದು ನಮಗ್ ನೀವು ಅವಮಾನ ಮಾಡ್ದಂಗೆ ಆಗೋಯ್ತದೆ.
ಇರಲಿ ಇರಲಿ ಸರ್, ಅದನ್ನು ಬೇಕಾದ್ರೆ ಕಟ್ ಎಲ್ಲಿ ಮಾಧ್ಯಮದವ್ರನ್ನ ಜಾಸ್ತಿ ನಂಬ್ಕೊಂಡಿದ್ದಾರೆ ಅವರು, ಆಯಿತಾ?
ಅದನ್ನ ಮಾತಾಡ್ಬೇಡ್ರಿ
ನೆಟ್ವರ್ಕ್ ನಮ್ಮದು, ನೆಟ್ವರ್ಕ್ ಪಾರ್ಟಿ ಇದು. ನಾವು ಬೂತ್ ಮಟ್ಟದವರೆಗೂ ಕಾರ್ಯಕರ್ತರನ್ನ ನಾವು ತಯಾರು ಮಾಡಿದ್ದೇವೆ. ನಮ್ಮ ನೆಟ್ವರ್ಕೇ ನಮಗೆ ಬಲ. ಅವರು ಏನು ಇವತ್ತು ಒಂದು ಸ್ಕ್ಯಾಮಲ್ಲಿ ಇವತ್ತು ಹಣನ ಗಳಿಸಿ BJP ಏನು ಸಾವಿರಾರು ಕೋಟಿನ ಇವತ್ತು ಲೂಟಿ ಮಾಡಿ ಇವತ್ತು ಚುನಾವಣೆಗೆ ತಂದು ಸುರಿತಾ ಇದೆ. ಹಾಗೆಯೇ ಕಾಂಗ್ರೆಸ್ ಕೂಡ, ಎಲ್ಲ ಪಕ್ಷಗಳು ಕೂಡ BSP ಯಾರಿಂದ ಒಂದು ಕಾರ್ಪೊರೇಟರಿಂದ ಒಂದು ರೂಪಾಯಿನ ತಗೊಳ್ಳದೆ ಏಕಾಂಗಿಯಾಗಿ ಇವತ್ತು ಗೌರವಯುತವಾಗಿ, ಸಂವಿಧಾನಬದ್ಧವಾಗಿ, ಪ್ರಜಾಪ್ರಭುತ್ವವನ್ನು ಗೌರವಿಸಿ ಇವತ್ತು ಚುನಾವಣೆಯನ್ನು ಎದುರಿಸ್ತಾ ಇದೆ. ಜನತೆ ಕೂಡ ಗಮನಿಸ್ತಾ ಇದ್ದಾರೆ. ಅದನ್ನು ಬಹುಜನ್ ಸಮಾಜ ಪಾರ್ಟಿಗೆ ಒಂದು ಅವಕಾಶ ಮಾಡ್ತಾರೆ ಈ ಬಾರಿ ಅನ್ನೋದು ನಮಗೆ ಅನಿಸ್ತಾ ಇದೆ.
ಹೌದು.